ಹಲೋ ಸ್ನೇಹಿತರೆ, ನೀವು ಹೋಗುತ್ತಿದ್ದಂತಹ ಪ್ಲೇನ್ ದಿಢೀರ್ ಕ್ರ್ಯಾಶ್ ಆಗಿ ಜಗತ್ತಿನಲ್ಲಿಯೇ ಅತ್ಯಂತ ಅಗಲವಾದ ಹಿಮಾಲಯದ ನಡುವೆ ಬಿದ್ದರೆ ಹೇಗಾಗ್ಬೋದು? ಕೆಲವರು ನನ್ನಿಂದ ಆಗೋದಿಲ್ಲ ಅಂತ ಸುಮ್ಮನೆ ಕೂತ್ಕೊಳ್ಬೋದು. ಆದರೆ ಈ ರಿಯಲ್ ಇನ್ಸಿಡೆಂಟ್ನಲ್ಲಿ ಹೇಗಾದರೂ ಮಾಡಿ ನಾವು ಸರ್ವೈವ್ ಆಗಬೇಕು ಅಂತ ಎಪ್ಪತ್ತು ದಿನ, ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಎಪ್ಪತ್ತು ದಿನ ಅತ್ಯಂತ ಅಗಲವಾದ ಹಿಮಾಲಯದಲ್ಲಿ ಟ್ರೈ ಮಾಡಿದ್ದಾರೆ. ಈ ರಿಯಲ್ ಇನ್ಸಿಡೆಂಟ್ನ ಫುಲ್ ಸ್ಟೋರಿ ನೋಡೋಕ್ಕಿಂತ ಮೊದಲು ನೀವು ನಮ್ಮ ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮಗೆ ಖಂಡಿತವಾಗಿಯೂ ಎಂಟರ್ಟೈನ್ಮೆಂಟ್ ಮತ್ತು ಒಂದು ರೀತಿಯ ಮೋಟಿವ್ ಆಗುತ್ತೆ. ಅದಕ್ಕೆ ನಾನು hundred percent guarantee. Okay, let's start. Nineteen seventy two October ಹನ್ನೆರಡರಂದು ಒಂದು ಗ್ರೂಪ್ ಆಫ್ ರಗ್ಬಿ ಟೀಮ್ ತಮ್ಮ ಕನಸನ್ನು ನನಸು ಮಾಡಬೇಕಂತ ಸೌತ್ ಅಮೆರಿಕಾದ ಉರುಗ್ವೇನಿಂದ ಸ್ಯಾಂಟಿಯೋಗೆ ಹೊರಡಲು ಪ್ಲ್ಯಾನ್ ಮಾಡ್ತಾರೆ. ಸ್ಯಾಂಟಿಯೋಗೆ ಬೇಗ ಹೋಗಬೇಕು ಅಂದರೆ ಪ್ಲೇನಲ್ಲೇ ಹೋಗಬೇಕು. ಸೊ ಇವರ ರಗ್ಬಿ ಟೀಮ್ ಮತ್ತು ಅವರ ರಿಲೇಟಿವ್ಸ್ ಆ ಪ್ಲೇನ್ಗೆ ಹತ್ತಾರೆ. ರಗ್ಬಿ ಪ್ಲೇಯರ್ಸ್ ಅಂದರೆ ಟ್ವೆಂಟಿ ಟು ಟ್ವೆಂಟಿ ಫೈವ್ ಏಜ್ನವರಾಗಿರ್ತಾರಲ್ವ, ಸೊ ಎಲ್ಲರೂ ತಮಾಷೆ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇರ್ತಾರೆ. ಆದರೆ ಅವರಿಗೆ ಆಗ ಗೊತ್ತಿರೋದಿಲ್ಲ ಈ ನಮ್ಮ ಸಂತೋಷ ತುಂಬ ಹೊತ್ತು ಇರೋದಿಲ್ಲ ಅಂತ. ಇವರು ಹತ್ತಿರೋ ಪ್ಲೇನ್ ಬಗ್ಗೆ ಹೇಳೋದಾದರೆ ಇದು ಲಾಂಗ್ ಟ್ರಾವೆಲ್ ಪ್ಲೇನ್ ಅಲ್ಲ, ಬದಲಾಗಿ ಶಾರ್ಟ್ ಟ್ರಾವೆಲ್ ಪ್ಲೇನ್. ಅವರು ಹೋಗುತ್ತಿರುವಂತಹ ಟ್ರಾವೆಲ್ ಕೂಡ ಕೇವಲ ಮೂರು ಗಂಟೆಯ ಟ್ರಾವೆಲ್. ಆದರೆ ಇವರಿಗೆ ಇರೋ ಚಿಕ್ಕ ಸಮಸ್ಯೆ ಅಂದರೆ ಅದು ಇವರು ದಾಟಬೇಕಾದದ್ದು ವಿಶ್ವದ ಅಗಲವಾದ ಹಿಮಾಲಯ, ಆಂಡೆಸ್ ಹಿಮಾಲಯ. ಪ್ಲೇನ್ ಹೊರಡಲು ಶುರುವಾಗುತ್ತೆ. ಆಂಡೆಸ್ ಹಿಮಾಲಯದ ಹತ್ತಿರ ಹೋಗುವಾಗ ಪೈಲಟ್ಗೆ ಇನ್ಫಾರ್ಮೇಷನ್ ಬರುತ್ತೆ, ಈಗ ನೀವು ಆಂಡೆಸ್ ಹಿಮಾಲಯ ದಾಟುವುದು ಅಪಾಯಕಾರಿ, ಯಾಕಂದರೆ ಹವಾಮಾನ ಸರಿಯಿಲ್ಲ, ಮಳೆ ಸಿಡಿಲು ಹೆಚ್ಚಾಗಿದೆ, ಸೊ ಹತ್ತಿರದ ಏರ್ಪೋರ್ಟಲ್ಲಿ ಪ್ಲೇನನ್ನು ಟೆಂಪರರಿಯಾಗಿ ಲ್ಯಾಂಡ್ ಮಾಡಿ ಅಂತ. ಸೊ ಪೈಲಟ್ ಕೂಡ ರಿಸ್ಕ್ ಬೇಡ, ಕ್ಲೈಮೇಟ್ ಸರಿಯಾಗಲಿ ಅಂತ ಅರ್ಜೆಂಟೀನಾದ ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಮಾಡ್ತಾರೆ. ಪೈಲಟ್ ಹೇಗೆ ಥಿಂಕ್ ಮಾಡ್ತಾರೆ ಅಂದರೆ ಪ್ಲೇನನ್ನು ನಾಳೆ ಬೆಳಿಗ್ಗೆ ಟೇಕ್ ಆಫ್ ಮಾಡೋಣ ಅಂತ. ಆದರೆ ಅಕ್ಟೋಬರ್ ಹನ್ನೆರಡರಂದು ಬೆಳಿಗ್ಗೆ ಕೂಡ ಕ್ಲೈಮೇಟ್ ಸರಿ ಇರೋದಿಲ್ಲ. ಹೀಗಾಗಿ ಪೈಲಟ್ ಈಗ ಹೋಗೋದು ಕೂಡ ಅಷ್ಟೇನು ಒಳ್ಳೆಯದಲ್ಲ ಅಂತ ಟ್ರಾವೆಲ್ನ ಸಮಯವನ್ನು ಮುಂದಕ್ಕೆ ತಳ್ತಾರೆ. ಹೀಗೆ ಟೈಮ್ ಟಿಕ್ಕಿಂಗ್ ಆಗುತ್ತೆ. ಈಗ ಮಧ್ಯಾಹ್ನ ಒಂದು ಗಂಟೆ, ಕ್ಲೈಮೇಟ್ ಕೂಡ ಒಂದು ಮಟ್ಟಿಗೆ ಸರಿಯಾಯಿತು. ಹೀಗಾಗಿ ಪೈಲಟ್ ಪ್ಯಾಸೆಂಜರ್ಸನ್ನು ಕರ್ಕೊಂಡು ಮಧ್ಯಾಹ್ನ ಎರಡು ಗಂಟೆ ಹದಿನೆಂಟು ನಿಮಿಷವಾಗುವಾಗ ಟೇಕ್ ಆಫ್ ಮಾಡ್ತಾರೆ. ಈ ಪ್ಲೇನ್ ಯಾವುದೇ ಡಿಸ್ಟರ್ಬ್ ಇಲ್ಲದೆ ಒಂದು ಗಂಟೆಗಳ ಕಾಲ ಯಾವುದೇ ಸಮಸ್ಯೆ ಇಲ್ಲದೆ ಹಾರ್ತಿದೆ ಟಿಲ್ ಮೂರು ಇಪ್ಪತ್ತೊಂದರವರೆಗೆ. ಪ್ಲೇನ್ ಸ್ಯಾಂಟಿಯಾಗೋವನ್ನು ತಲುಪಲು ಸ್ವಲ್ಪ ದೂರ ಇರೋದು ಅಂತ ಪೈಲಟ್ಗೆ ತಿಳಿಯುತ್ತೆ. ಹೀಗಾಗಿ ಪೈಲಟ್ ಪ್ಲೇನನ್ನು ಮೆಲ್ಲ ಮೆಲ್ಲ ಕೆಳಗೆ ಇಳಿಸ್ಕೊಂಡು ಬರ್ತಾರೆ. ಆದರೆ ಸ್ವಲ್ಪ ಹೊತ್ತಾಗುವಾಗ ವಿಮಾನ ಶೇಕ್ ಆಗಲು ಪ್ರಾರಂಭಿಸುತ್ತೆ. ಹೀಗಾಗಿ ಪೈಲಟ್ ಪ್ಯಾಸೆಂಜರ್ಸ್ಗಳಲ್ಲಿ ನಾವು ಈಗ ಹೋಗ್ತಿರುವಂತಹ ಪ್ಲೇಸಲ್ಲಿ ಫ್ಲೈಟ್ ಖಂಡಿತ ಶೇಕ್ ಆಗುತ್ತೆ, ಸೊ ಎಲ್ಲರೂ ನಿಮ್ಮ ಸೀಟ್ ಬೆಲ್ಟನ್ನು ಹಾಕಿ ಅಂತ ಹೇಳ್ತಾರೆ. ಆದರೆ ಅದರಲ್ಲಿದ್ದದ್ದು ಹೆಚ್ಚು ಜನ ಕೂಡ ಯಂಗ್ಸ್ಟರ್ಸ್ ಅಲ್ವಾ, ಹಾಗಾಗಿ ಅದರಲ್ಲಿ ಕೆಲವರು ಅದನ್ನು ಕೇರ್ ಮಾಡದೆ ಪೈಲಟನ್ನೇ ಕಿಂಡಲ್ ಮಾಡಿಕೊಂಡು ನಗ್ತಾರೆ. ಆದರೆ ಅದರಲ್ಲೊಬ್ಬ ವಿಂಡೋ ಸೀಟಲ್ಲಿ ಕುಳಿತುಕೊಂಡು ವಿಂಡೋನ ಹೊರಗೆ ನೋಡ್ತಾನೆ. ನೋಡುವಾಗ ಅಲ್ಲಿ ಒಂದು ದೊಡ್ಡ ಹಿಮಾಲಯದ ಪರ್ವತ ಕಾಣುತ್ತೆ. ಇವನು ಈ ರೀತಿ ಶಾಕಲ್ಲಿರುವಾಗ ಪೈಲಟ್ಗಳಿಗೆ ವಾರ್ನಿಂಗ್ ಬರುತ್ತೆ, ಫ್ಲೈಟ್ ಡೇಂಜರಲ್ಲಿದೆ, ಫ್ಲೈಟನ್ನು ಮೇಲಕ್ಕೆ ಮೂವ್ ಮಾಡಿ ಅಂತ. ಆದರೆ ಪೈಲಟ್ನವರು ಇದಕ್ಕೆ ಏನಾಗಿದೆ, ಏನು ಡೇಂಜರ್ ಇದೆ ಅಂತ ಮಾತಾಡ್ತಾರೆ. ಆದರೆ ಅವರಿಗೆ ಶಾಕ್ ಕೊಡುವಂತೆ ಅವ್ರು ಹೋಗ್ತಿದ್ದಂತಹ ಸ್ಥಳದಲ್ಲಿ ದಿಢೀರ್ ಹಿಮಾಲಯದ ಪರ್ವತ ಕಾಣುತ್ತೆ. ಅವರಿಗೆ ಇಷ್ಟರವರೆಗೆ ಯಾಕೆ ಕಾಣಲಿಲ್ಲ ಅಂತ ಕೇಳುತ್ತಿದ್ರೆ ಅದನ್ನು ಫುಲ್ಲಾಗಿ ಮೋಡಗಳು ಕವರ್ ಮಾಡಿತ್ತು. ಪೈಲಟ್ಗಳು ಗಾಬರಿಯಾಗಿ ಫಾಸ್ಟಾಗಿ ಪ್ಲೇನನ್ನು ಮೇಲೆಗೆ ಹಾರಿಸ್ತಾರೆ. ಪ್ಲೇನ್ ಮೆಲ್ಲ ಮೆಲ್ಲ ಮೇಲೆಗೆ ಚಲಿಸುತ್ತೆ. ಹೀಗೆ ಮೇಲೆ ಮೇಲೆ ತಂದು ಹೇಗೋ ಪ್ಲೇನ್ನ ಮುಂಭಾಗವನ್ನು ಪರ್ವತಕ್ಕಿಂತ ಮೇಲೆಗೆ ತರ್ತಾರೆ. ಹೀಗಾಗಿ ಪೈಲಟ್ ಮತ್ತು ಕೋ ಪೈಲಟ್ ತುಂಬ ಸಂತೋಷದಿಂದ ಹ್ಯಾಂಡ್ ಶೇಕ್ ಮಾಡ್ತಾರೆ. ಆದರೆ ಆಗ ಡಿಮ್ ಅಂತ ಸೌಂಡ್ ಕೇಳುತ್ತೆ. ಏನಾಗಿದೆ ಅಂದರೆ ಫ್ಲೈಟ್ನ ಹಿಂಭಾಗ ಸೆಪರೇಟ್ ಆಗಿ ತುಂಡಾಗಿದೆ. ಅದರ ಒಂದು ಭಾಗ ಪರ್ವತದ ಇನ್ನೊಂದು ಸೈಡ್ ಬೀಳುತ್ತೆ. ಹಿಂದೆ ಕುಳಿತುಕೊಂಡಿದ್ದ ಕೆಲವು ಪ್ಯಾಸೆಂಜರ್ಸ್ ಕಣ್ಮರೆ ಆಗ್ತಾರೆ. ಅದೃಷ್ಟವಶಾತ್ ಪ್ಲೇನಲ್ಲಿಂದ ಸ್ಕೇಟ್ ಮಾಡುವ ಮಾದರಿಯಲ್ಲಿ ಕೆಳಗೆ ಹೋಗುತ್ತೆ. ಹೀಗೆ ಹೋಗಿ ಹಿಮಾಲಯದ ಒಂದು ಪ್ರದೇಶದಲ್ಲಿ ನಿಲ್ಲುತ್ತೆ. ಸುತ್ತಮುತ್ತಲು ಬರೀ ಮಂಜುಗಡ್ಡೆಯಿಂದ ಮಾತ್ರ ಕೂಡಿದೆ. ನೀರಿಲ್ಲ, ತಿನ್ನಲು ಆಹಾರ ಇಲ್ಲ, ದೇಹದಲ್ಲಿ ಗಾಯಗಳಿಲ್ಲದ ಜಾಗವೇ ಇಲ್ಲ. ಹೊರಗಿನವರೊಂದಿಗೆ ಕಾಂಟ್ಯಾಕ್ಟ್ ಮಾಡೋಣ ಅಂದರೆ ರೇಡಿಯೋ ಕೂಡ ಸರಿಯಿಲ್ಲ. ಪೈಲಟ್ ಮತ್ತು ಕೋ ಪೈಲಟ್ ನಡೆದ ಆಕ್ಸಿಡೆಂಟ್ನಲ್ಲಿ ಗಾಯಗೊಂಡು ತಮ್ಮ ಪ್ರಾಣ ಕಳ್ಕೊಂಡಿದ್ದಾರೆ. ಬಂದದ್ದು ನಲವತ್ನಾಲ್ಕು ಜನ, ಈಗ ಉಳಿದಿರೋದು ಕೇವಲ ಮೂವತ್ತ್ಮೂರು ಜನ. ಇದರಲ್ಲಿ ಎಷ್ಟು ಜನ ಉಳಿತಾರೆ, ಹೇಗೆಲ್ಲ ಕಷ್ಟಪಟ್ಟು ಎಷ್ಟು ಜನ ಸರ್ವೈವ್ ಆಗ್ತಾರೆ ಅಂತ ಪಾರ್ಟ್ ಟೂನಲ್ಲಿ ನೋಡೋಣ. ಪಾರ್ಟ್ ಒನ್ಗಿಂತಲೂ ಪಾರ್ಟ್ ಟೂ ಇಂಟ್ರೆಸ್ಟಿಂಗ್ ಆಗಿದೆ. ನೆಕ್ಸ್ಟ್ ಪಾರ್ಟ್ ಟೂನ ಕೊನೆಯಲ್ಲಿ ಒಂದು ಟ್ವಿಸ್ಟ್ ಕೂಡ ನಡೆಯುತ್ತೆ. ಅದೇನು ಅಂತ ತಿಳಿಬೇಕಂದ್ರೆ ನಮ್ಮ ಹೊಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ವಿಡಿಯೋ ನೋಡಬೇಕಂದ್ರೆ ಹತ್ತಿರದಲ್ಲಿರುವಂತಹ ಬೆಲ್ ಐಕಾನನ್ನು ಕೂಡ ಆನ್ ಮಾಡಿ. ಅದೇ ರೀತಿ ಪಾರ್ಟ್ ಟೂ ಬೇಗ ಬೇಕು ಅನ್ನೋರು ಪಾರ್ಟ್ ಟೂ ಅಂತ ಕಮೆಂಟ್ ಮಾಡಿ. ವಿಡಿಯೋ ನಿಮಗೆ ಇಷ್ಟವಾಗಿರುತ್ತೆ ಅಂತ ನಂಬ್ತೀನಿ. ಸೊ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ಶೇರ್ ಮಾಡಿ ಮತ್ತು ನಮಗೆ ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್, ಸೊ ನಿಮ್ಮ support very very important. See on part two. Bye.